How to read and write English through Kannada. ಮಕ್ಕಳಿಗೆ ಎರಡು ಅಕ್ಷರದ ಪದಗಳನ್ನು ಬರೆಯುವುದನ್ನು ಕಲಿಸುವುದು ಹೇಗೆ? ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾವು ಈ ಹಿಂದಿನ ಆರು ವಿಡಿಯೋಗಳಲ್ಲಿ ಅ ಇಂದ ಳವರೆಗಿನ ಅಕ್ಷರಗಳನ್ನು ಮಾತ್ರ ಬಳಸಿ ಎರಡಕ್ಷರದ ಅರ್ಥಪೂರ್ಣ ಪದಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಈಗಾಗಲೇ ನೋಡಿ, ಇವು ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ ಸುಮಾರು ಎಂಬತ್ತೈದು ಪದಗಳಾಗಿದೆ ಇದು. ಇವತ್ತು ಮತ್ತೆ ಈ ವರ್ಣಮಾಲೆಯಲ್ಲಿನ ಇಷ್ಟೇ ಅಕ್ಷರಗಳನ್ನು ಬಳಸಿ ಅನುಸ್ವಾರದ ಪದಗಳನ್ನು ಮಾಡೋಣ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂತಂದರೆ ಇದೇ ಥರದ ವಿಡಿಯೋಗಳನ್ನು ನಾನು ಮಾಡ್ತಾ ಇರ್ತೀನಿ, ಅದರ ನೋಟಿಫಿಕೇಷನ್ ಸಿಗುತ್ತೆ. ಅನುಸ್ವಾರದ ಪದಗಳನ್ನು ಬರೆಯೋಣ. ಅನುಸ್ವಾರದ ಪದಗಳು ಅಂತಂದರೆ ಸ್ವರ ಅಥವಾ ವ್ಯಂಜನದ ಜೊತೆ ಸೊನ್ನೆಯನ್ನು ಬಳಸಿ ಮಾಡುವ ಪದಗಳು. ಈಗ ನೋಡಿ, ಇದು ಸ್ವರ ಅ, ಇದ್ರ ಜೊತೆ ಸೊನ್ನೆ ಸೇರಿಸಿದ್ರೆ ಅಂ, ಇದಕ್ಕೆ ಕ ಸೇರಿಸಿದ್ರೆ ಅಂಕ. ಇದು ಅನುಸ್ವಾರದ ಪದ ಆಗುತ್ತೆ, ಅಂಕ. ನಂತರ ಅಂದ, ಅಂದ. ಇಲ್ಲಿ ಪ್ರತಿಯೊಂದು ಆಕಾರದ ಶಬ್ದಗಳಿದೆ, ಕೇವಲ ವರ್ಣಮಾಲೆಯನ್ನು ಬಳಸಿ ಮಾಡಿರುವಂಥ ಪದಗಳು. ನಂತರ ಅಂಗ, ಅಂದ, ಅಂದ. ನೆಕ್ಸ್ಟ್ ಅಂಧ. ನೆಕ್ಸ್ಟ್ ಅಂಶ, ಅಂಶ, ಅಂಶ. ಎಲ್ಲವೂ ಆಕಾರದ ಪದಗಳು. ಈ ಹಿಂದೆ ಕೂಡ ನಾನು ಅನುಸ್ವಾರದ ಪದಗಳನ್ನು ಮಾಡಿದ್ದೆ ಅ ಅಕ್ಷರದಿಂದ. ಆದರೆ ಅದರಲ್ಲಿ ಮೂರು ಮತ್ತು ನಾಲ್ಕು ಅಕ್ಷರದ ಪದಗಳು ಸಹ ಇರೋದೇ ಇದು ಇವೆ ಅದರಲ್ಲಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಕೇವಲ ಎರಡು ಅಕ್ಷರದ ಪದಗಳು ಮಾತ್ರ ಇದೆ. ಈಗ ಕ, ಕಂದ, ಕಂಬ, ಕಂಠ, ಕಂಸ, ಕಂ ಸ ಕಂಸ, ಖಂಡ. ಈಗ ಇವುಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋಣ. ಈಗ ಅ, ಇಲ್ಲಿ ಅಂಕ ಉಚ್ಚಾರ ಮಾಡುವಾಗ ನ, ಸೊನ್ನೆ ಉಚ್ಚಾರ ಮಾಡುವಾಗ ಅಂ, ಅನ್, ಅನ್ ಅಂತ ಬರ್ತದೆ. ಆದ್ದರಿಂದ ಎನ್, ಅಂಕ, ಅಂಕ, ಎನ್. ಅಂದ, ಇಲ್ಲಿ ಕೂಡ ಉಚ್ಚಾರ ಮಾಡುವಾಗ ಅನ್ನ ಉಚ್ಚಾರ ಬರುತ್ತೆ, ಆದ್ದರಿಂದ ಅಂದ. ಇಲ್ಲಿ ಡ ಮತ್ತು ದಾಗೆ ಡಿನೇ ಉಪಯೋಗ ಮಾಡ್ತಾರೆ. ಮತ್ತು ಅಂದ ಎರಡು ಸಲ ಆಯ್ತು ಇದು. ಅಂಧ, A N D H A, ಅಂಧ.
ಅಂಶ, ಅಂ, ಇಲ್ಲಿ ಮ್ ಮ ಬರ್ತಾ ಇದೆ ನೋಡಿ ಉಚ್ಚಾರ ಮಾಡುವಾಗ ಅಂ, ಅದರಿಂದ ಎ ಎಂ ಅಂ ಶ ಎಸ್ ಹೆಚ್ ಎ ಅಂಶ. ನೆಕ್ಸ್ಟ್ ಕಂದ, ಕನ್ ಮತ್ತು ನ ಉಚ್ಚಾರ ಬರ್ತದೆ, ಅದರಿಂದ K A N D A ಕಂ ಕಂದ ಕಂದ. ಇಲ್ಲಿ ಮತ್ತೆ ಮ ಉಚ್ಚಾರ ನೋಡಿ ಕಂ ಹ್ಮ್, ಅದರಿಂದ ಕಂ ಬ ಕಂಬ. ಇಲ್ಲಿ ಮತ್ತೆ ನ ಉಚ್ಚಾರ ಕಂಠ ನ ಕಣ್, ಅದರಿಂದ K A N T H A ಕಂಠ. ನಂತರ ಕಂಸ, ಕಂ ಮತ್ತು ಮ ಉಚ್ಚಾರ ಕಂ ಹ್ಞೂ, ಅದರಿಂದ K A M S A. ಇವುಗಳೆಲ್ಲವನ್ನು ಮಕ್ಕಳಿಗೆ ಈಸಿಯಾಗಿ ಹೇಳ್ಕೊಡ್ಬೋದು ಡಿಕ್ಟೇಷನ್ ಕೊಡೋದ್ರ ಮುಖಾಂತರ. ನೋಡಿ ಖಂಡ, ಖಣ್ ಹ್ಞೂ, ಖಗೆ ಏನು ಮಾಡ್ತಾರೆ ಕೆ ಹೆಚ್ ಎ. ನಂತರ ಸೊನ್ನೆಗೆ ಉಚ್ಚಾರ ಮಾಡುವಾಗ ನ್ ಖಂಡ ಡಿ ಎ ಖಂಡ. ಈ ರೀತಿ ಮಕ್ಕಳು ಇಂಗ್ಲೀಷ್ನಲ್ಲಿ ಕೂಡ ಬರೆಯೋದನ್ನು ಕಲಿಬೋದು. ಮತ್ತೊಂದು ಪದ ಬರೆಯೋಣ, ಗಂಧ, ಗಂಧ. ಇಲ್ಲಿ ಗಗೆ ಜಿ ಎ. ನೆಕ್ಸ್ಟ್ ಮತ್ತೆ ಉಚ್ಚಾರ ಮಾಡುವಾಗ ಗನ್ ನ ಉಚ್ಚಾರ ಬರ್ತದೆ ಗಂಧ ಡಿ ಹೆಚ್ ಎ ಗಂಧ. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚಿನ ವೀಡಿಯೋಗಳಿದೆ. ಆಸಕ್ತಿ ಇರುವವರು ನೋಡಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.